ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಕ್ಕಳಾಗಿಲ್ಲ ಅಂತ ಕಂಡ ಕಂಡ ದೇವರಿಗೆ ಹರಕೆ ಕೊಟ್ಕೊಳ್ಳೋದು, ಲಕ್ಷ ಲಕ್ಷ ಹಣವನ್ನು ಖರ್ಚು ಮಾಡೋದು, ಅದು ಬಡವರಿರಲಿ ಶ್ರೀಮಂತರಿರಲಿ ಅನೇಕ ದೇವರುಗಳ ಬಳಿ ಹೋಗಿ ಮೊರೆ ಹೋಗೋದನ್ನು ಕೂಡ ನಾವು ಕಂಡಿದ್ದೀವಿ. ಕೆಲವು ಬಾರಿ ಹೊಟ್ಟೆಗೆ ಒಂದು ತುತ್ತು ಅನ್ನ ತಿನ್ನೋದು ಕೂಡ ಯಾರೋ ಸ್ವಾಮೀಜಿಗಳು ಗುರೂಜಿಗಳು ಹೇಳಿಬಿಟ್ರು, ಸಲಹೆ ಕೊಟ್ಬಿಟ್ರು ಅಂತ ಉಪವಾಸ ವ್ರತ ಮಾಡೋದು ಇವೆಲ್ಲವನ್ನು ಕಂಡು ಕೇಳಿರ್ತೀವಿ. ಯಾಕೆಂದರೆ ಮಕ್ಕಳಿಲ್ಲದ ಅನೇಕ ತಾಯಂದರು ಆ ರೀತಿಯಾದಂಥ ಖಿನ್ನತೆಗೂ ಕೂಡ ಜಾರಿರ್ತಾರೆ. ಪೋಷಕರಿಗೆ ಮಕ್ಕಳು ಬೇಕು ಅನ್ನೋದು ಅಷ್ಟು ಅನಿವಾರ್ಯ. ಆದರೆ ಇಲ್ಲೊಬ್ಬ ಖತರ್ನಾಕ್ ತಾಯಿಯ ಕಥೆಯನ್ನು ನಾನು ನಿಮಗೆ ಹೇಳಲೇಬೇಕು. ಎಲ್ಲೋ ಒಂದು ಕಡೆ ಎರಡು ಮದುವೆ ಆದರೂ ಕೂಡ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಇನ್ನೊಬ್ಬ ಸಂಸಾರದ ಕುಡಿಯನ್ನು ಕಿತ್ಕೊಳ್ಳೋದಿತ್ತಲ್ಲ, ಅದು ಯಾರೂ ಕೂಡ ಮಾಡಬಾರ್ದಂಥ ಕೃತ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ನೋಡಿ, ಇಲ್ಲಿ ಈಕೆಗೆ ಎರಡು ಮದುವೆ ಆಗಿದೆ, ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಮಾಡಬಾರ್ದಂಥ ಕೆಲಸವನ್ನು ಮಾಡಿಬಿಟ್ಟಿದ್ದಾಳೆ. ಇಂಥ ಮಹಿಳೆಯರು ಇರ್ತಾರೆ ಅನ್ನೋದು ಪೋಷಕರು ಎಚ್ಚರಿಕೆ ವಹಿಸಬೇಕು ಅನ್ನೋ ಮಾತನ್ನು ನಾನು ಆರಂಭದಲ್ಲಿ ನಿಮಗೆಲ್ರಿಗೂ ಕೂಡ ಕಿವಿ ಮಾತನ್ನು ಹೇಳ್ತಾ, ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಅಡ್ಡದಾರಿಯನ್ನು ಹಿಡಿದಂಥ ಆಂಟಿ ಮಕ್ಕಳಿಲ್ಲದಂಥ ಕೊರಗಿನಲ್ಲಿ 4 ವರ್ಷದ ಮಗುವನ್ನು ಕಿಡ್ನಾಪ್ ಮಾಡಿದಂಥ ಸ್ಟೋರಿ ಇದು. ಈಕೆಯ ಮಾಸ್ಟರ್ ಪ್ಲ್ಯಾನ್ ಹೇಗಿತ್ತು ಅನ್ನೋದನ್ನು ಡೀಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಮಕ್ಕಳಿಲ್ಲದಂಥ ಕೊರಗಿನಲ್ಲಿ ಹುಣಸಮಾರನಹಳ್ಳಿಯ 4 ವರ್ಷದ ಮಗುವನ್ನು ಕಿಡ್ನಾಪ್ ಮಾಡಿದ್ದಂಥ ಆರೋಪಿಯನ್ನು ಮತ್ತು ಈಕೆಗೆ ಸಹಾಯ ಮಾಡಲಿಕ್ಕೆ ನೋಡು, ಹೀಗೆ ಮಾಡು ಹಾಗೆ ಮಾಡು, ಇಂಥ ಸಂದರ್ಭದಲ್ಲಿ ಮಗುವನ್ನು ಕಿಡ್ನಾಪ್ ಮಾಡು, ಈ ಥರದ ಮಗುವನ್ನೇ ಕಿಡ್ನಾಪ್ ಮಾಡು, ಈ ಪೇರೆಂಟ್ಸ್ಗೆ ಸಂಬಂಧಪಟ್ಟಂಥ ಮಗುವನ್ನೇ ಕಿಡ್ನಾಪ್ ಮಾಡು ಅಂತ ಹೇಳಿ ಪ್ಲಾನ್ ಹೇಳಿಕೊಟ್ಟಿದ್ದಂಥ ಮತ್ತೋರ್ವ ಮಹಿಳೆಯನ್ನು ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಆಕೆ ಎರಡೆರಡು ಮದುವೆ ಆದರೂ ಮಕ್ಕಳಿಲ್ಲ ಅನ್ನೋ ಕೊರಗು ಕಾಡ್ತಾ ಇತ್ತು. ಮಗುವನ್ನು ಮುದ್ದಾಡಬೇಕು ಅನ್ನೋ ಆಸೆ ಕೂಡ ಹೆಚ್ಚಾಗಿತ್ತಂತೆ. ಹೀಗಾಗಿ ಸ್ನೇಹಿತೆ ಕೊಟ್ಟಂಥ ಪ್ಲಾನನ್ನು ಕೇಳಿ ಈ ಒಂದು ಆಂಟಿ ಈ ಥರದೊಂದು ಕೃತ್ಯವನ್ನು ಮಾಡಿಬಿಟ್ಟಿದ್ದಾಳೆ. ಇದೀಗ ಪೊಲೀಸರ ಅತಿಥಿ ಆಗಿದ್ದಾಳೆ. ಈಕೆ ಹೆಸರು ಹೇಮಾವತಿ ಅಂತ, ಯಶವಂತಪುರದ ನಿವಾಸಿ, ಬೆಂಗಳೂರಿನ ಯಶವಂತಪುರ. ಸಲೂನ್ ಒಂದರಲ್ಲಿ ಕೆಲಸ ಮಾಡಿಕೊಂಡು ಆರಾಮಾಗಿ ಎಷ್ಟು ಬರ್ತಾಯಿತ್ತೋ ಅಷ್ಟು ಕಾಸಿನಲ್ಲಿ ಜೀವನ ನಡೆಸ್ತಾ ಇದ್ಲಂತೆ. ಆದರೆ ಆಕೆಗೆ ಇನ್ನೊಂದು ಸಮಸ್ಯೆ ನೋಡಿ, ಚಿಂತೆಯಿಂದ ಬದುಕೋರಿದೆಯಲ್ಲ, ಅದೊಂಥರ ಚಿತೆಯ ಮೇಲೆ ಮಲಗಿದ ರೀತಿಯಾದಂಥ ಬದುಕು ಅಂತಲೇ ನಾನು ಭಾವಿಸ್ತೀನಿ. ಹಾಗಾಗಿ ಆಕೆಗೆ ಚಿಂತೆ ಯಾವುದು ಅಂದರೆ ಮಕ್ಕಳಿಲ್ಲ ಅನ್ನೋದು. ಅದಕ್ಕೋಸ್ಕರವಾಗಿ ಇನ್ನೊಂದು ಮದುವೆ ಆಗಿದ್ಲೋ ಏನೋ ಗೊತ್ತಿಲ್ಲ, ಮಕ್ಕಳಾಗಬೇಕು ಅನ್ನೋ ಆಸೆಗೆ ಮತ್ತೊಂದು ಮದುವೆ ಆದರೂ ಏನೋ ಕಾಣೆ, ಅದು ಕೂಡ ತನಿಖೆಯಿಂದ ಗೊತ್ತಾಗಬೇಕು. ಮಕ್ಕಳಿಲ್ಲದ ಕಾರಣ ನಿತ್ಯ ಮಕ್ಕಳಿಗೆ ಕೊರಗ್ತಾ ಇದ್ಲಂತೆ. ಅದೇ ಯೋಚನೆ, ಅದೇ ಕೊರಗಿನಲ್ಲಿ ಅದೇ ನೋವು. ಅನೇಕ ಕಾರ್ಯಕ್ರಮಗಳಿಗೆ ಹೋಗೋ ಹಾಗಿರಲಿಲ್ಲ. ನಿಮಗೆಲ್ಲ ಗೊತ್ತಿರಬೇಕು, ಹಳ್ಳಿ ಕಡೆ ಈಗಲೂ ಕೂಡ ಜೀವಂತವಾಗಿದೆ. ಮಕ್ಕಳಿಲ್ಲದ ತಾಯಂದ್ರನ್ನ ಅನೇಕ ಶುಭ ಕಾರ್ಯಗಳಿಗೂ ಕೂಡ ಕರೆಸೋದಿಲ್ಲ. ಅರಿಶಿಣ ಕುಂಕುಮ ಕೊಡೋ ಸಂಪ್ರದಾಯವೂ ಕೂಡ ಕೆಲವೊಂದು ಕಡೆ ಇಲ್ಲ. ಅಂಥವ್ರನ್ನ ಕರೆಸ್ಲಿಕ್ಕೂ ಕೂಡ ಹೋಗೋದಿಲ್ಲ. ಅದೆಲ್ಲವೂ ಕೂಡ ಮಾನಸಿಕವಾಗಿ ಜರ್ಜರಿತರಾಗಿಬಿಟ್ಟಿರ್ತಾರೆ. ಕೆಲವೊಬ್ಬರಿಗೆ ಮಕ್ಕಳನ್ನು ಮುದ್ದಾಡಬೇಕು ಅವೆಲ್ಲ ಆಸೆಗಳು ಇದ್ದೇ ಇರುತ್ತೆ ಬಿಡಿ. ಹೇಗಾದರೂ ಮಾಡಿ ಒಂದು ಮಗು ಪಡಿಬೇಕು, ಎತ್ತು ಮುದ್ದಾಡಬೇಕು ಅಂತ ಕನಸು ಕಾಣ್ತಾ ಇದ್ದಂಥ ಈ ಹೇಮಾವತಿ ಈ ಬಗ್ಗೆ ಸ್ನೇಹಿತೆ ಖುರ್ಷಿದ್ ಅಲಿಯಾಸ್ ಕಮಲಮ್ಮ ಬಳಿಯೂ ಕೂಡ ಹೇಳ್ಕೊಂಡಿದ್ಲಂತೆ.
ಇದಕ್ಕೆ ಕಮಲಮ್ಮ ಒಂದು ಸಲಹೆ ಕೊಡ್ತಾಳೆ. ಅಂದರೆ ಆ ಡಾಕ್ಟ್ರನ್ನ ಭೇಟಿಯಾಗು, ಈ ಡಾಕ್ಟ್ರನ್ನ ಭೇಟಿಯಾಗು ಅಂತ ಹೇಳಿಲ್ಲ ಅವಳು. ಅವಳು ಕೊಟ್ಟಿರೋ ಪ್ಲ್ಯಾನನ್ನು ನೋಡಿ. ತಮ್ಮ ಮನೆ ಬಳಿ ಕೂಲಿ ಕಾರ್ಮಿಕರ 4 ವರ್ಷದ ಮಗು ಒಂದಿದೆ. ಆ ಮಗುವನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಅವರು, ಕೇರ್ ಮಾಡೋದಿಲ್ಲ. ಈಕೆನೇ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ. ಬಡವರ ಮಕ್ಕಳು ಅಂದರೆ ಈ ರೀತಿಯಾಗಿ ಕಾಲು ಕಸ ಅನ್ನೋ ರೀತಿಯಾಗಿ ನೋಡ್ತಕ್ಕಂಥದ್ದು. ಆ ಮಗುವನ್ನು ನೀನು ಕಿಡ್ನಾಪ್ ಮಾಡಿದ್ರು ಕೂಡ ಅವರು ಪೊಲೀಸ್ನವ್ರಿಗೆ ದೂರು ಕೊಡಲಿಕ್ಕೂ ಕೂಡ ಕಾಸಿರೋದಿಲ್ಲ, ಅವರು ದೂರು ಕೊಡೋಕೆ ಹೋಗೋದಿಲ್ಲ, ಮರ್ತು ಬಿಡ್ತಾರೆ. ಆ ಮಗುವನ್ನು ಕಿಡ್ನಾಪ್ ಮಾಡಿ ನೀನೇ ನೋಡ್ಕೋ ಅಂತ ಹೇಳಿ ಐಡಿಯಾ ಕೊಟ್ಟುಬಿಡ್ತಾಳೆ. ಸ್ನೇಹಿತೆ ಕಿಡ್ನಾಪ್ ಐಡಿಯಾಗೆ ಹೇಮಾವತಿ ಫುಲ್ ಖುಷಿ ಆಗ್ಬಿಡ್ತಾಳೆ. ಗ್ರೀನ್ ಸಿಗ್ನಲ್ ಕೂಡ ಕೊಡ್ತಾಳೆ. ಓಕೆ, ನಾನು ಇದನ್ನು ಮಾಡ್ತೀನಿ, ತುಂಬ ಸುಲಭ ಇದೆ ಅಂತೇಳಿ ಅಕ್ಟೋಬರ್ 25ರಂದು 5 ಗಂಟೆ ಸುಮಾರಿಗೆ ಖುರ್ಷಿದ್ ಮನೆ ಬಳಿ ಹೋಗಿದ್ದಾಳೆ. ಆಟ ಆಡ್ತಾ ಇದ್ದಂಥ 4 ವರ್ಷದ ಗಂಡು ಮಗುವನ್ನು ಕಿಡ್ನಾಪ್ ಮಾಡಿಬಿಡ್ತಾರೆ. ಈ ಬಗ್ಗೆ ಪೊಲೀಸ್ನವರು ಮಾತಾಡ್ತಾ ಇದ್ರು, DCP Vijay Sanjeet ಅವರು, ಸಜೀತ್ ಅಂತ. ದಿನಾಂಕ 25ರಂದು ಆಟವಾಡ್ತಾ ಇದ್ದಂಥ ಮಗು ಕಿಡ್ನಾಪ್ ಆಗಿದೆ ಅಂತ ಹೇಳಿ ಅವ್ರ ತಂದೆ ತಾಯಿಯವರು ದೂರು ಕೊಟ್ಟರು. ಕೂಡಲೇ ನಾವು ತನಿಖೆಯನ್ನು ಆರಂಭಿಸಿದ್ವಿ. ಕೆಲವೇ ಕೆಲವು ಗಂಟೆಗಳಲ್ಲಿ, ಅಂದರೆ ರಾತ್ರಿ 10:30 ವೇಳೆ ಮಗುವನ್ನು ವಾಪಸ್ ಪೋಷಕರಿಗೆ ಕರ್ಕೊಂಡು ಬಂದು ಕೊಟ್ವಿ ಅನ್ನೋದನ್ನು ಸ್ವಲ್ಪ ತಡವಾಗಿ ಬೆಳಕಿಗೆ ಬಂದಿರೋದು ನೋಡಿ. ಆರೋಪಿಗೆ ಮಗುವನ್ನು ದತ್ತು ಪಡೆದುಕೊಳ್ಳೋ ಆಸೆನೂ ಕೂಡ ಇತ್ತಂತೆ, ದತ್ತುನಾದರೂ ಪಡೆದುಕೊಂಡು ಸಾಕೋಣ ಅಂತ. ಆದರೆ ಅದು ಸಾಧ್ಯ ಆಗಿಲ್ಲ. ಈ ಕೆಲವೊಂದು ರೂಲ್ಸ್ಗಳಿದ್ದೇ ಇರುತ್ತೆ ನಿಮಗೆ. ಅವರು ಒಂದು ಸ್ವಲ್ಪ ಆಸ್ತಿ ಇರಬೇಕು, ಆಸ್ತಿಯ ಭಾಗದಲ್ಲೂ ಕೂಡ ದತ್ತು ಮಗುವಿಗೆ ಸೇರಬೇಕು ಅನ್ನೋದೆಲ್ಲ ಒಂದಿಷ್ಟು ರೂಲ್ ಇದೆ. ಈಗೆಲ್ಲ ನೀವು ಬದಲಾಗ್ಬಿಟ್ಟಿದೆ ಕಾಲ. ನೋಡಿ, ಇಲ್ಲಿ ಈಕೆ ದತ್ತು ಪಡೆದುಕೊಳ್ಳುವ ಆಸೆ ಇತ್ತು, ಆದರೆ ಅದು ಸಾಧ್ಯ ಆಗಲಿಲ್ಲ ಅಂತ ಅದನ್ನು A1 ಆರೋಪಿ ಮಾಹಿತಿ ಕೊಟ್ಟಿರೋದು. ಇದರಂತೆ ಮಗುವನ್ನು ಕಿಡ್ನಾಪ್ ಮಾಡಿದ್ವಿ ಅಂತ ಅವಳು ವಿವರಣೆ ಕೊಡ್ತಾ ಹೋಗ್ತಾಳೆ. ಯಾರು ಸಹಾಯ ಮಾಡಿದ್ಲಲ್ಲ ಅವಳಿಗೆ, ಅದನ್ನು ದತ್ತು ತೆಗೆದುಕೊಳ್ಳಿಕ್ಕೆ ಆಗಿಲ್ಲ, ಅದಕ್ಕೆ ಈ ರೀತಿಯಾದಂಥ ನಿರ್ಧಾರವನ್ನು ಮಾಡಿಬಿಟ್ವಿ ಅಂತ. ಸದ್ಯ ಕಿಡ್ನಾಪ್ ಆಗಿರೋ ಮಗು ಯಾರು ಅನ್ನೋದನ್ನ ಹೇಳಿಬಿಡ್ತೀನಿ. ಮಗು ಹುಣಸಮಾರನಹಳ್ಳಿಯ ನಿವಾಸಿ ಅಮರಯ್ಯ ಅನ್ನೋರ ಮಗ. ಹೊಟ್ಟೆಪಾಡಿಗೋಸ್ಕರ ಅಮರಯ್ಯ ಕಟ್ಟಡ ಕಾಮಗಾರಿ ಅದು ಇದು ಕಾಂಟ್ರಾಕ್ಟ್ ಕೆಲಸವನ್ನು ಅದು ಇದು ಮಾಡ್ತಾ ಇದ್ರಂತೆ. ಮಗು ಯಾವಾಗ ಕಾಣಿಸ್ಲಿಲ್ಲ ತಕ್ಷಣಕ್ಕೆ ಹೋಗಿ ಕಂಗಾಲಾಗಿ ಪೋಷಕರು ಕಂಪ್ಲೇಂಟ್ ಕೊಡ್ತಾರೆ. ತಕ್ಷಣ ಚಿಕ್ಕಜಾಲ ಪೊಲೀಸ್ನವರು ಕೇಸನ್ನು ದಾಖಲಿಸ್ಕೊಂಡು CCTV ಪರಿಶೀಲನೆ ಮಾಡಿದಾಗ ಈ ವೇಳೆ ಇಬ್ಬರು ಕಿಡ್ನಾಪ್ ಮಾಡಿರೋದು CCTVಯಲ್ಲಿ ಸೆರೆಯಾಗಿದೆ. ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಇದೆಲ್ಲವನ್ನು ಕೂಡ ಸತ್ಯವನ್ನು ಬಾಯ್ಬಿಟ್ಟಿದ್ದಾರೆ. ಇನ್ನು ಮಗು ಬಗ್ಗೆ ಮಾಹಿತಿ ನೀಡಲಿಕ್ಕೆ ಕಮಲಮ್ಮ 1 ಲಕ್ಷ ರೂಪಾಯಿ ಕೂಡ ಪಡೆದುಕೊಂಡಿದ್ಲಂತೆ. ನೋಡಿ, ಇದು ಇನ್ನೂ ವಿಚಿತ್ರ. ಅಂದರೆ ಮಕ್ಕಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಬಡವರಾಗಿರಲಿ ಶ್ರೀಮಂತರಾಗಿರಲಿ. ಆದರೆ ತಾವು ಈ ರೀತಿಯಾದಂಥ ಕೃತ್ಯವನ್ನು ಎಸಗಲಿಕ್ಕೆ ಆಯ್ಕೆ ಮಾಡಿಕೊಂಡ ಮಾರ್ಗ ಇದೆಯಲ್ಲ, ಅದು ಇನ್ನೊಂದು ಕುಟುಂಬದ ನಗುವನ್ನು ಕಿತ್ಕೊಳ್ಳೋದು, ಆ ಸಂಸಾರದ ಒಂದು ಸ್ಮೈಲನ್ನು ಕಿತ್ಕೊಂಡು ಇವ್ರು ಖುಷಿಯಾಗಿರೋದಕ್ಕೆ ಬಯಸ್ತಾರಲ್ವ, ಅದು ಭಾಳ ದೊಡ್ಡ ತಪ್ಪು ಅಂತ ಹೇಳಿ ಭಾವಿಸ್ತೀನಿ ನಾನು. ಅದರಲ್ಲೂ ಕೂಡ ಈ ಮದುವೆಯಾದ ಪ್ರತಿ ದಂಪತಿಗಳು ಕೂಡ ಮಗುವಿಗಾಗಿ ಹಂಬಲಿಸ್ತಾ ಇರ್ತಾರೆ. ಈಕೆಗೂ ಕೂಡ ಅದೇ ನೋವಿರ್ಬೋದು, ಕೊರಗಿರ್ಬೋದು. ತಾಯ್ತನಕ್ಕಾಗಿ ಹೆಣ್ಣುಮಕ್ಕಳು ಕಂಡು ಕಂಡ ದೇವರಿಗೆ ಹರಕೆ ಕಟ್ಕೊಳ್ಳೋದು ನೋಡಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಅದೃಷ್ಟ ಕೆಲವರಿಗೆ ಹೊಲಿಯೋದೇ ಇಲ್ಲ. ಅದಕ್ಕೋಸ್ಕರವಾಗಿ ಭಾಳ ಒಂಥರ ಮಾನಸಿಕವಾಗಿ ಕುಗ್ಗಿ ಹೋಗಿಬಿಟ್ಟಿರ್ತಾರೆ, ಎಲ್ಲದೂ ಕೂಡ ಆಗಿಬಿಡುತ್ತೆ. ಅದಕ್ಕೆ ಬೇರೆ ದಾರಿಗಳು ಇದೆ. ಒಂದು, ಅಕ್ಕಪಕ್ಕದ ಮನೆಯವರು ನಮ್ಮ ಕುಟುಂಬಸ್ಥರ ಮಕ್ಕಳನ್ನು ಅವ್ರನ್ನೂ ಕೂಡ ಸ್ವಂತ ಮಕ್ಕಳಂತೆ ಪ್ರೀತಿಯಿಂದನೂ ಕೂಡ ನೋಡ್ಕೋಬೋದು. ಯಾಕೆಂದರೆ ಮದರ್ ತೆರೇಸಾ ಅಂತ ತಾಯಿಯನ್ನು ಕಂಡಂಥ ಪ್ರಪಂಚ ವಿಶ್ವ ಇದು. ಎಲ್ಲ ರೀತಿಯಾಗಲೂ ಕೂಡ ಅಕ್ಕರೆ, ಪ್ರೀತಿ, ಮಮತೆ ಮನಸ್ಸಿನಲ್ಲಿದ್ದರೆ ಎಲ್ಲರನ್ನೂ ಕೂಡ ಮಕ್ಕಳಂತೆಯೂ ಕೂಡ ನೋಡ್ಬೋದಿತ್ತು. ಆದರೆ ಇದೇ ಕೊರಗಲ್ಲಿ ಈ ರೀತಿಯಾಗಿ ಅಡ್ಡದಾರಿ ಹಿಡಿಯೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಬೆಂಗಳೂರಿನಲ್ಲಿ ಮಕ್ಕಳಿಲ್ಲ ಅಂತ ಮಗುವನ್ನು ಕಿಡ್ನಾಪ್ ಮಾಡ್ತಕ್ಕಂಥ ಮಹಿಳೆಯರು ಕೂಡ ಕೆಲವೊಬ್ಬರಿದ್ದಾರೆ. ಎಚ್ಚರಿಕೆಯಿಂದ ಇರಿ, ಏನು ಬೇಕಾದರೂ ಮಾಡ್ಬೋದು. ಹಾಗಾಗಿ ಒಂದು ಕಿವಿ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ಮಕ್ಕಳಂದರೆ ಸಹಜವಾದಂಥ ಪ್ರೀತಿ ಇದ್ದೇ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಅನೇಕ ಕಡೆಗಳಲ್ಲಿ ಇದು ಇವತ್ತು ನಾನು ಇದೊಂದು ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ. ಇಡೀ ಕರ್ನಾಟಕದಾದ್ಯಂತ, ಇಡೀ ದೇಶದಾದ್ಯಂತ ಈ ರೀತಿಯಾಗಿ ಮಕ್ಕಳನ್ನು ಕಿಡ್ನಾಪ್ ಮಾಡ್ತಕ್ಕಂಥ ಒಂದು ಗ್ಯಾಂಗ್ ಕೂಡ ಇದೆ. ಅವರು ಇದೇ ರೀತಿಯಾಗಿ ಮೊದಲು ನೋಡ್ತಾರೆ ಯಾರು ಸಮರ್ಥರಿದ್ದಾರೆ, ಸಬಲರಿದ್ದಾರೆ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡುವಷ್ಟು ಸಮರ್ಥರಿದ್ದಾರೆ, ಅವ್ರಿಗೊಂದಿಷ್ಟು ದುಡ್ಡನ್ನು ಕೊಟ್ಟು ಹುಡುಕಿಸುವಷ್ಟು ಕೂಡ ಸ್ವಲ್ಪ ಎಫಿಷಿಯೆಂಟ್ ಇದ್ದಾರೆ. ಆ ಥರದ ಕುಟುಂಬಗಳಿಗೆ ಅವ್ರು ಟಚ್ ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರು ಕಿಡ್ನಾಪ್ ಮಾಡಿ ದುಡ್ಡನ್ನು ಪೀಕ್ಲಿಕ್ಕೂ ಕೂಡ ಹೋಗ್ತಾರೆ. ಇನ್ನು ಕೆಲವೊಬ್ಬರು ಈ ರೀತಿಯಾಗಿ ಮಕ್ಕಳಿಲ್ಲದ ಕಾರಣಕ್ಕೆ, ಇನ್ನು ಕೆಲವೊಂದು ಅಂಗಾಂಗಗಳಿಗೋಸ್ಕರವೂ ಕೂಡ ಮಕ್ಕಳನ್ನು ಕದಿಯುವಂತಹ ಕೃತ್ಯವನ್ನು ಎಸಗುವಂತಹ ಕೆಲವೊಂದು ಗ್ಯಾಂಗ್ ಕೂಡ ಇದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಕಿವಿ ಮಾತನ್ನು ಹೇಳಿ, ಯಾರೇ ಒಂದು ಬೀದಿಯಲ್ಲಿ ಹೋಗಬೇಕಾದ್ರೆ ಹೊರಗಿನವರು ಅಪರಿಚಿತರು ಚಾಕ್ಲೇಟ್ ಕೊಟ್ಟರೆ ಅಥವಾ ಮಾತನಾಡಿಸ್ಲಿಕ್ಕೆ ಬಂದರೆ ಆ ಥರದ್ದು ಇದ್ದಾಗ ಕೆಲವೊಂದು ಸರಿ ಸೂಕ್ಷ್ಮವಾಗಿರಬೇಕಾಗತ್ತೆ. ಪರಿಚಿತರಿಗಷ್ಟೇ ಸ್ಮೈಲ್ ಮಾಡಿ ಮಾತನಾಡಿಸಿ, ಆ ರೀತಿಯಾಗಿ ಕೂಡ ನಾವು ಸಲಹೆಯನ್ನು ಕೊಡಬೇಕಾಗತ್ತೆ. ಆಗ ಮಾತ್ರ ನಾವು ಈ ರೀತಿಯಾದಂಥ ದುರಂತಗಳಿಂದ ತಪ್ಪಿಸ್ಕೊಳ್ಬಹುದು. ಬಡವರು ಅಂದ ತಕ್ಷಣ ನಮ್ಮನ್ನು ಕೀಳಾಗಿ ನೋಡ್ತಕ್ಕಂಥದ್ದು, ಅವ್ರನ್ನ ತುಂಬ ತುಚ್ಛವಾಗಿ ನೋಡ್ತಕ್ಕಂಥದ್ದು, ಈ ರೀತಿಯಾಗಿ ಕೃತ್ಯಗಳಿಗೂ ಕೂಡ ಅವ್ರನ್ನ ಒಂದಿಷ್ಟು ಗಾಳವಾಗಿ ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಆಗಬಾರ್ದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.